ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಗಣಿತ ವಿಷಯ ಅಭ್ಯಾಸ ಎಂಟು ಪಾಯಿಂಟ್ ಎರಡು ಅದರಲ್ಲಿ ಬರುವಂಥ ಲೆಕ್ಕಗಳನ್ನು ನಾನು ನಿಮಗೆ ಸವಿಸ್ತಾರವಾಗಿ ಇವತ್ತು ಬಿಡಿಸಿರುವಂಥ ನೋಟ್ಸನ್ನು ತೋರಿಸ್ತೀನಿ. ಅದೇ ರೀತಿ ಮಕ್ಕಳ ನೀವು ಕೂಡ ಬಿಡಿಸ್ಕೊಳ್ಳಿ ಅಂತ ಹೇಳ್ತಾ, ಮೊದಲೇದಾಗಿ ಮೇನ್ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಮೊತ್ತವನ್ನು ಯಾವ ರೀತಿ ಕಂಡುಹಿಡಿಬೇಕು? ಈ ರೀತಿ ಒಂದು ಪ್ರಶ್ನೆ ಇರುತ್ತೆ. ಐದು ಡಿವೈಡೆಡ್ ಬೈ ನಾಲ್ಕು plus minus eleven divided by ನಾಲ್ಕು. ಈಗ ಇದನ್ನು ಯಾವ ರೀತಿ, ಇಲ್ಲಿ ನಾಲ್ಕು ಅನ್ನೋದು ಛೇದ, ಇದು ಸೇಮ್ ಇದೆ, ಹೀಗಾಗಿ ಅದನ್ನು ನಾಲ್ಕನ್ನ ನಾನು ಹೊರತಕ್ಕೋದು. ಐದು minus plus minus is minus ಈ ಥರ. ಆಮೇಲೆ ಐದರಾಗ ಕಳೆದ್ರೆ ಐದನ್ನು ಹನ್ನೊಂದರಾಗ ಐದು ಕಳೆದ್ರೆ ಆರು, ಡಿವೈಡ್ ಬೈ ಇದನ್ನ ಕಟ್ತಾ ಹೊಡೆದೀನಿ, ಎರಡು ಮೂರಲಿ ಆರು, ಎರಡು ಎರಡಲ್ಲಿ ನಾಲ್ಕು, ಈ ಥರ ಮೈನಸ್ ತ್ರೀ ಅಪಾನ್ ಟೂ ಬಂತು. ಇದೇ ರೀತಿ ಮೊತ್ತವನ್ನು ಎರಡನೇದು ಈ ರೀತಿ ಅಭ್ಯಾಸದ ಎಂಟು ಪಾಯಿಂಟ್ ಟೂ ಪ್ರತಿಯೊಂದು ಲೆಕ್ಕಗಳನ್ನು ನಾನು ಯಾವ ರೀತಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕಂದಾಗ ಯಾವ ರೀತಿ ಚಿಹ್ನೆಗಳನ್ನು ಹಾಕಿದ್ದೀನಿ ಎಲ್ಲವನ್ನು ಸವಿಸ್ತಾರವಾಗಿ ಈ ಲೆಕ್ಕದಲ್ಲಿ ನಾನು ತೋರಿಸಿದ್ದೀನಿ ಮಕ್ಕಳ. ನೀವು ಅದೇ ರೀತಿ ಬಿಡಿಸಿ, ಅದೇ ರೀತಿ ನಿಮ್ಮ ಪಕ್ಕನೂ ಕೂಡ ರೆಡಿ ಮಾಡ್ಕೊಳ್ಳಿ. ಭಾಗಲಬ್ಧ ಸಂಖ್ಯೆಗಳು ಎಂಟು ಪಾಯಿಂಟ್ ಎರಡು ಈ ಒಂದು ಅಷ್ಟೂ ಲೆಕ್ಕಗಳನ್ನು ಈ ಒಂದು ಅಭ್ಯಾಸದಲ್ಲಿ ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ. ನೀವು ಕೂಡ ನಿಮ್ಮ ಪಕ್ಕವನ್ನು ನೀಟಾಗಿ ಬರೆದು ಬಿಡಿಸಿ ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಮಕ್ಕಳ. ಅಭ್ಯಾಸ ಎಂಟು ಪಾಯಿಂಟ್ ಟು ಭಾಗಲಬ್ಧ ಸಂಖ್ಯೆಗಳು ನಿಮ್ಮ ಏಳನೇ ತರಗತಿ ಗಣಿತ ಪುಸ್ತಕದಲ್ಲಿರುವಂಥ ಎಲ್ಲ ಲೆಕ್ಕಗಳು, ಪ್ರತಿಯೊಂದು ಅಭ್ಯಾಸದ ಲೆಕ್ಕಗಳನ್ನು ನಾನು ಇಲ್ಲಿ ನಿಮಗೆ ಮಾಡಿ ತೋರಿಸ್ತಿದ್ದೀನಿ ಮಕ್ಕಳ. ಅದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಇಲ್ಲಿಗೆ ಭಾಗಲಬ್ಧ ಸಂಖ್ಯೆಗಳು ಎಂಟು ಪಾಯಿಂಟ್ ಟು ಲೆಕ್ಕಗಳು ಮುಕ್ತಾಯಗೊಳ್ಳುತ್ತೆ ಮಕ್ಕಳು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.